Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತು ನನಗೆ ಬೆಳಗ್ಗೆ ಅಂತೂ ಎದ್ದೇಳೋಕ್ಕೆ ಆಗಲಿಲ್ಲ. ಸಿಕ್ಕಾಪಟ್ಟೆ ಒಂಥರ ಆಗೋಯ್ತು ನನಗೆ, ಫುಲ್ ಸುಸ್ತು. ಬೆಳಗ್ಗೆ ಎದ್ದೇಳೋಕ್ಕಾಗದೆ ಸ್ವಲ್ಪ ಇಡ್ಲಿ ತಿಂದ್ಕೊಂಡು ಟ್ಯಾಬ್ಲೆಟ್ ನುಂಗಿ ಮಲಗಿದ್ದೆ. ಅಪ್ಪು ಸ್ಕೂಲಿಂದ ಕರ್ಕೊಂಡು ಬರೋಷ್ಟು ನನಗೆ ಶಕ್ತಿನೂ ಇರಲಿಲ್ಲ. ಎಲ್ಲರೂ ಹೇಳ್ತಾಯಿದ್ರಿ ದಪ್ಪ ಆಗಿದ್ದೀರಾ, ಏನು ನೀವೇನು ತಿಂತಾಯಿದ್ದೀರಾ, ಟಿಪ್ಸ್ ಹೇಳಿ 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 ಅಂತ ಕೇಳಿ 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 ನಾನು ಒಂದು ಹುಷಾರು ತಪ್ಪಿದೆ, ಇನ್ನೊಂದು 50 kg ಆಗಿದ್ದವಳು ಕಂಪ್ಲೀಟಾಗಿ ಇಳ್ದೋಗಿದ್ದೀನಿ. ನನಗೆ ಈಗಲೂ ಹೆಂಗೆ ತಲೆ ಸುತ್ತುತ್ತಾ ಇದೆ ಅಂದರೆ ನಂಗೆ ಮಾತಾಡೋಕೆ ಹೋಗ್ತಲ್ಲ ಅಷ್ಟು ಆಗ್ತಾಯಿರಲಿಲ್ಲ. ಇನ್ನು ನಾನು ಮತ್ತೆ ಬೈಕ್ ಓಡಿಸ್ಕೊಂಡು ಅಪ್ಪು ಕರ್ಕೊಂಡು ಬರ್ತೀನಿ ಅನ್ನೋದು ಆಗೋದೇ ಇಲ್ಲ ಅಂದ್ಬಿಟ್ಟು. ಸೊ ಪ್ರಮೋದ್ ಅವ್ರು ಇಲ್ಲೇ ವರ್ಕ್ ಮಾಡ್ತಾ ಇದ್ದಾರೆ, ಏನೋ ರನ್ಗೆ ಹಾಕಿಟ್ಟಿದ್ದಾರೆ. ಸೊ ಅದು ಓಡ್ತಾ ಇದೆ, ಅವ್ರೇನೋ ಡೆಲಿವರಿ ಮಾಡಬೇಕಂತೆ. ಆ್ಯಂಡ್ ಇವಾಗ ನಾನು, ಪ್ರಮೋದ್, ಅಪ್ಪು ಸ್ಕೂಲ್ ಹತ್ರ ಹೋಗ್ತಾ ಇದ್ದೀವಿ. ಕಾರಲ್ಲಿ ಮಳೆ ಬರ್ತಾ ಇದೆ. ಅವನು ನಾನು ಬರ್ತೀನಿ ಅಂತ ತಿಳ್ಕೊಂಡಿದ್ದಾನೆ, ಬಟ್ ನಿಜವಾಗ್ಲೂ ನಾನು ಗಾಡಿ ಓಡ್ಸೋಕೆ ಆಗ್ತಾಯಿರಲಿಲ್ಲ. ನನಗೆ ಫ್ರೆಶ್ ಅಪ್ ಕೂಡ ಆಗಿಲ್ಲ. ಹಲ್ಲು ಉಜ್ಕೊಂಡು ನಾನು ಟಿಫನ್ ಮಾಡಿರೋದು ಅಷ್ಟೇ. ರೆಡಿ ಆಗೋಕ್ಕೂ ನನಗೆ ಇಷ್ಟ ಆಗ್ತಿರ್ಲಿಲ್ಲ. ಇವಾಗ ಸ್ವೀಟ್ ಕೊಡೋಕೆ ಹೋಗಬೇಕಲ್ಲ, ಸ್ವೀಟ್ ಕೊಡೋಕೆ ಹೆಂಗೆ ಹೋಗೋಕ್ಕಾಗಲ್ಲ, ಇಬ್ಬರು ಹೋಗ್ಕೊಡೋಣ ಸ್ಕೂಲಿಗೆ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ಅವರು ರೆಡಿಯಾಗಿದ್ದಾರೆ, ಸಿಂಪಲಾಗಿ ರೆಡಿಯಾಗಿದ್ದಾರೆ ಅವರು. ನಾನು ರೆಡಿ ಆಗಲ್ಲ ಅಂದರು, ಅವ್ರು ಫೈನಲಿ ರೆಡಿಯಾಗಿದ್ದಾರೆ. ಹೊರಡೋಣ. ಸ್ವೀಟ್ ತೊಗೊಂಡು ಕೊಟ್ಬಿಟ್ಟು ಅಪ್ಪು ಕರ್ಕೊಂಡು, ಇಲ್ಲ ಕಾರಿಂದ ತೆಗೆದಿದ್ದೀನಿ, ಅಲ್ಲಿದೆ ಫ್ರಿಡ್ಜ್ ಮೇಲಿದೆ, ಮೇಲೆ ಫ್ರಿಡ್ಜಲ್ಲಿ ಅದು ಕಲ್ಲಾಗ್ಬಿಡುತ್ತೆ. ಅಪ್ಪು ಅಂತೂ ನಿಜವಾಗ್ಲೂ ಫುಲ್ ಖುಷಿಯಾಗಿ ಹೋಗ್ತಾನೆ. ಒಂದು ಆಸೆ ಇತ್ತು, ಸುಮಾರು ಜನ ಕಾರಲ್ಲಿ ಕರ್ಕೊಂಡು ಹೋಗ್ತಿದ್ರಲ್ಲ ಪೇರೆಂಟ್ಸ್ಗಳು, ಆವಾಗ ನಾವು ಈ ಥರ ತೊಗೋಬೇಕು, ನೀವು ನನ್ನ ಈ ಥರ ಕರ್ಕೊಬರ್ಬೇಕು ಅಂತ ಹೇಳ್ತಾ ಇದ್ದ. ಅದಕ್ಕೆ ಸರ್ಪ್ರೈಸಾಗಿ ಹೋಗೋಣ ಅಂದ್ಬಿಟ್ಟು ಇವಾಗ ಹೋಗ್ತಾ ಇರೋದು ನಾವು. ನೋಡಿದ ತಕ್ಷಣ ಫುಲ್ ಶಾಕ್ ಆಗ್ತಾನೆ, ಫುಲ್ ಖುಷಿನೂ ಆಗ್ತಾನೆ. ಹೊರಡೋಣ ರೀ. ಇವಾಗ 1:15 ಆಗಿದೆ.
ಸಾಕಾಗುತ್ತಲ್ವಾ ಇಷ್ಟಿದೆ?
ಸ್ವಲ್ಪ ನಿಧಾನಕ್ಕೆ ಕರ್ಕೊಂಡು ಹೋಗೋಣ, ಇನ್ನೂ ಲರ್ನಿಂಗ್ ಅಲ್ವಾ, ಮತ್ತು ಎಲ್ಲ ಅಂತ ಹಾಕ್ಕೊಳ್ಳೋದು ಸೇಫ್ಟಿ. ಬಟ್ ಬೇರೆಯವ್ರು ಏನಾರು ಅಂದ್ಕೊಳ್ಳಿ, ಬಟ್ ಎಲ್ಲ ಅಂತ ಹಾಕ್ಕೊಂಡ್ರೆ ನಮಗೂ ಸೇಫ್ಟಿ, because ಬರೋರ್ಗು ಗೊತ್ತಾಗುತ್ತೆ. ಸೊ ಅವರು ಇನ್ನೂ ಲರ್ನಿಂಗಲ್ಲಿದ್ದಾರೆ, ನಾವು ಅವ್ರ ಹಿಂದೆ ಮುಂದೆ ಇದಾಗಿ ಹೋಗಬಾರ್ದು ಅನ್ನೋದು ಇರುತ್ತೆ. ಸೊ ಅದರಿಂದ ಎಲ್ಲ ಅನ್ನೋದು ಒಂದು ರೆಡ್ ಟೇಪೆಲ್ಲ ಹಾಕ್ಬಿಟ್ರೆ ನಮಗೆ ಸೇಫ್ಟಿ ಇರುತ್ತೆ. ಮನೆಗೆ ಗೈಸ್ ಹೊರಡೋಣ. ಕಾರ್ನ ನಮ್ಮ ಮಾಮ ನೈಟು ಇಲ್ಲಿ ಪಾರ್ಕ್ ಮಾಡಿದರು. ನಾನು ಒಂದು ರೌಂಡ್ ಓಡಿಸಿ ಅಂದ್ಬಿಟ್ಟು ತೆಗ್ಸಿದ್ದೆ, ಅದಕ್ಕೆ ಇಲ್ಲೇ ಪಾರ್ಕ್ ಮಾಡಿದ್ದಾರೆ. ಆನ್ ಮಾಡಮ್ಮ.
ಫಸ್ಟು ಟರ್ನ್ ಮಾಡ್ಕೊಬಿಡು, ಆಮೇಲೆ ಹತ್ತುತ್ತೀನಿ ನಾನು. ಇನ್ನೂ ಕಲಿತಾ ಇದ್ದಾರಲ್ವ, ಸ್ವಲ್ಪ ಕಲಿಯೋವರೆಗೂ ಅದು ಭಯ ಇದ್ದೇ ಇರುತ್ತೆ. ಅದಕ್ಕೆ ಇಲ್ಲಿಲ್ಲೇ ಸ್ವಲ್ಪ ಓಡಾಡಿಸ್ತಾ ಇದ್ದೀನಿ. ಆಮೇಲೆ ಅಭ್ಯಾಸ ಆದಷ್ಟು ನೆಕ್ಸ್ಟು ನಮಗೆ ಯೂಸ್ ಆಗುತ್ತೆ ಬೇರೆ ಕಡೆ ಹೋಗೋಕ್ಕೂ. ಎಸ್, ಪ್ರಮೋದ್ ಅವ್ರು ಇವಾಗ ಗಾಡಿನ ತೆಗಿತಾ ಇದ್ದಾರೆ. ನನಗೆ ಭಯ ಆಗೋಯ್ತು, ಫಸ್ಟೇ ಎಕ್ಸ್ಲೀಟ್ರ್ ಕೊಟ್ಬಿಡ್ತಾರೆ, ನಂಗೆ ಅದೇ ಭಯ. ನಮ್ಮ ಗಾಡಿನ ನಾನು ನಿಜವಾಗ್ಲೂ ವೀಡಿಯೋದಲ್ಲಿ ನೋಡ್ತಾ ಇದ್ರೆ ಗೈಸ್, ಏನು ಇಷ್ಟೊಂದು ಲೆಂತ್ ಇದೆಯಲ್ಲ ಅನ್ನಿಸ್ತಿದೆ. ಎಸ್ ಗೈಸ್, ಹೊರಟ್ವಿ ನಾವು. ಓಡಿಸ್ತಾವ್ರೆ ನೋಡಿ, ಜುರ್ರಂತ ಒಂದೊಂದ್ಸಲ ಎಕ್ಸ್ಲೀಟ್ರ್ ಕೊಟ್ಬಿಡ್ತಾರೆ. ನನಗೆ ಭಯ ಆಗುತ್ತೆ, ಸ್ವಲ್ಪ ಕಲಿಯೋವರೆಗೂ ಭಯ.
ಆಟೋಮೆಟಿಕ್ ಲಾಕ್ ಆಯ್ತದೆ ನೋಡಿ.
ಆಮೇಲೆ ಬೇಬಿ ಲಾಕರ್ ಎಲ್ಲ ಇದೆ, ಅಪ್ಪು ಹಿಂದೆ ಕೂತ್ಕೊಂಡ್ರು ಏನಿಲ್ಲ. ನಂಗೆ ಅಲ್ಲಿ ಫ್ರಂಟಿಂದ ವಿಡಿಯೋ ಮಾಡುವಾಗಲೂ ಅಷ್ಟು ಅನ್ನಿಸ್ಲಿಲ್ಲ, ಬಟ್ ಇವಾಗ ನೋಡಿದಾಗ ಇಷ್ಟೊಂದು ಲೆಂತ್ ಇದೆ, ಅದಕ್ಕೆ ಪ್ರಮೋದ್ ಅವ್ರು ಹೆದರ್ತಾ ಇದ್ದಾರೆ ಅಂತ ನಂಗೆ ಈ ವಿಡಿಯೋ ನೋಡೇ ನನಗೆ ಗೊತ್ತಾಗ್ತಾ ಇರೋದು. ಸೊ ಇವಾಗ ಹೋಗ್ತಾ ಇದ್ದೀವಿ. ಹೆಂಗೋ ಓಡಿಸಿದ್ರು. ಏನಂದರೆ ಇವ್ರದ್ದು ಕ್ರಾಸಿಂಗಲ್ಲಂತೂ ತುಂಬ ಚೆನ್ನಾಗಿ ಓಡಿಸ್ತಾರೆ, ಅದೊಂದೇ ನಮಗೆ ಬೆನಿಫಿಟ್ಟು. ಇನ್ನು ವೆಹಿಕಲ್ಸ್ ಬಂದ್ಬಿಟ್ರೆ ಒಂಚೂರು ಹೆದರ್ತಾರೆ, ಬಿಟ್ಟರೆ ಕ್ರಾಸಿಂಗಲ್ಲೆಲ್ಲ ತುಂಬ ನೀಟಾಗಿ ಕ್ರಾಸ್ ಮಾಡ್ತಾರೆ. ಆ್ಯಂಡ್ ಅಪ್ಪು ಸ್ಕೂಲಲ್ಲಿ ಸ್ವೀಟ್ ಕೊಟ್ಟು ನಾವು ಮನೆ ಕಡೆ ಹೊರಟ್ವಿ. ಆ್ಯಂಡ್ ನಾನು ಈ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ, because ನನಗೆ ಫೀವರ್ ಕಡಿಮೆ ಆಗ್ತಾನೇ ಇಲ್ಲ. ಆದ್ದರಿಂದ ನಾನು ಜಾಸ್ತಿ ವೀಡಿಯೋ ಮಾಡೋಕ್ಕಾಗ್ತಾನೇ ಇಲ್ವಲ್ಲ. ಇರೋ ಕ್ಲಿಪ್ಪಿಂಗ್ಸ್ನೇ ಎಡಿಟ್ ಮಾಡಿ ಮಾಡಿ ಇಟ್ಕೊಂಡು ಸ್ವಲ್ಪ ಅದನ್ನೇ ಹಾಕೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಸೊ ಆದಷ್ಟು ಬೇಗ ಈ ನೆಗಡಿ ಹೊರ್ಟೋಗ್ಬಿಟ್ರೆ ನನಗೆ ಸರಿ. ಆ್ಯಂಡ್ ಮೇಲ್ಗಡೆ ಸನ್ ರೂಫ್ ಇದೆಯಲ್ಲ ಗೈಸ್, ಅದನ್ನು ನಾವು ಕಾರ್ ಡೆಲಿವರಿ ತೊಗೊಳ್ಳುವಾಗ ನಾನು ಆ ಬಟನ್ನೇ ಹೋಗಿಸ್ಬಿಟ್ಟಿದ್ದೆ. ಏನೋ ಅಮುಕ್ತೆ ನೋಡಿದ್ರೆ ಒಳಗಡೆ ಲಾಕೇ ಆಗೋಯ್ತು ಸನ್ ರೂಫ್ದು ಬಟನ್ನು. ಆಮೇಲೆ ಗೊತ್ತಾಯಿತು ನಮಗೆ, ಅವರು ಕಾರ್ ಕೊಡುವಾಗಲೇ ನಮಗೆ ಕರೆಕ್ಟಾಗಿ ಆ ಸನ್ ರೂಫ್ದು ಚೆಕ್ ಮಾಡಿ ಕೊಟ್ಟಿಲ್ಲ ಅಂತ. ಗೈಸ್, ನಾನು ಅಪ್ಪು ಸ್ಕೂಲಿಂದ ಕರ್ಕೊಂಡು ಬಂದಲ್ಲ ಅಪ್ಪುನ, ಅವಾಗಲೇ ಮಲ್ಕೊಂಡಿದ್ದು. ಊಟ ಮಾಡಿಬಿಟ್ಟು ಟ್ಯಾಬ್ಲೆಟ್ ನುಂಗ್ಬಿಟ್ಟು ಮಲ್ಕೊಬಿಟ್ಟಿದ್ದೆ. ನಮ್ಮ ಮಾವ ಎಲ್ಲ ಫೋನ್ ಮಾಡಿದರು, ಮಾತಾಡೋಕ್ಕೂ ಆಗಿಲ್ಲ. ಇವಾಗ ಫೋನ್ ಮಾಡಿ ಮಾತಾಡಿದೆ. ನಾನು ಪ್ರಮೋದ್ ಅವರು ಹೊರಗಡೆ ಕೂತ್ಕೊಂಡು ವರ್ಕ್ ಮಾಡ್ತಾ ಇದ್ದಾರೇನೋ ಅಂತ ನಾನು ಅಂದ್ಕೊಂಡ್ರೆ, ಫೈಲ್ನ ರನ್ಗೆ ಹಾಕ್ಬಿಟ್ಟು ನಾವು ಮಲ್ಕೊಂಡಿದ್ದೀವಿ. ಆವಾಗಲೇ ಆಫೀಸ್ಗೆ ಹೊರ್ಟೋಗಿದ್ದಾರೆ, ಗೊತ್ತೇ ಇಲ್ಲ ನಮಗೆ. ಇನ್ನೂ ಬಂದಿಲ್ಲ, 7:30 ಆಲ್ರೆಡಿ. ನಾವು ಎದ್ದಿದ್ದು ಇವಾಗ ಫ್ರೆಶ್ ಅಪ್ ಆಗ್ಬಿಟ್ಟು ಬಂದೆ ನಾನು.
ಈ ಸ್ಟಿಕ್ಕರ್ ಏನಂದರೆ 2 ಡೇಸು ನೀವು ಏನೇ ಮುಖ ತೊಳೆದ್ರೂ ಹೋಗಲ್ಲ. ನಾನು ಇವತ್ತು ಫೀವರ್ ಇದೆ ಅಂದ್ಬಿಟ್ಟು ಫ್ರೆಶ್ ಅಪ್ ಆಗಿಲ್ಲ, ಜಸ್ಟ್ ಮುಖ ಹಲ್ಲು ಅಷ್ಟೇ ಉಜ್ಜಿರೋದು. ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ, ಅರ್ಜೆಂಟ್ ಕೆಲಸ ಇದೆ ಅಂದ್ಬಿಟ್ಟು ಮಧ್ಯಾಹ್ನನೇ ಹೊರಟರು ಅವರು. ಅಪ್ಪು ಸ್ಕೂಲಿಂದ ಬಂದ ತಕ್ಷಣವೇ ನಮ್ಮ ಮಲಗಿಸ್ಬಿಟ್ಟು ಎಸ್ಕೇಪ್ ಆಗಿಬಿಟ್ಟಿದ್ದಾರೆ. ಎಸ್ ಗೈಸ್, ಗೊತ್ತಿಲ್ಲ, ಅವ್ರು ಬಂದಮೇಲೆ ಸಿಗ್ತೀನಿ. ಏನಕ್ಕೆ ಏನು ಅರ್ಜೆಂಟ್ ಕೆಲಸ ಅಂತಲೂ ಹೇಳಿಲ್ಲ, ಹೊರ್ಟೋಗಿದ್ದಾರೆ. ಬರ್ತೀನಿ ಇರು ಅಂತ ಹೇಳಿದ್ರು. ನನ್ನ ಗಾಡಿ ಹೊರಗಡೆನೇ ಇತ್ತಲ್ಲ, ಅದನ್ನೇ ತೊಗೊಂಡೋಗಿದ್ದಾರೆ, ಕಾರೇನು ತೊಗೊಂಡೋಗಿಲ್ಲ. ಇನ್ನು ಅಷ್ಟು ದೂರ ನಾನು ಸಿಂಗಲಾಗಿ ಓಡ್ಸೋಕ್ಕೆ ಕೊಡ್ತಾ ಇಲ್ಲ, ಇಲ್ಲಿಲ್ಲೇ ಅಷ್ಟೇ ಓಡಿಸ್ತಾ ಇದ್ದಾರೆ. ಇವನು ಎದ್ದು ಚಂಪಕಲ್ಲಿ ಬೇಕು ಅಂದ, ಹಾಕ್ಕೊಟ್ಟಿದ್ದೀನಿ. ಚಂಪಕಲ್ಲಿ ಮೇಲೆ ಚರಿ ಮಾತ್ರ ತಿಂದ, ಇನ್ನೆಲ್ಲ ಹಂಗೆ ಇಟ್ಟಿದ್ದಾನೆ. ನೀರು ಮುಟ್ಬಿಟ್ರೆ ಫುಲ್ಲು ಹೆಡ್ಡೇಕು ಗೈಸ್. ಸ್ವಲ್ಪ ಎಲ್ಲರೂ ಕೇರ್ಫುಲ್ಲಾಗಿರಿ, ಯಾಕಂದರೆ ಸಡನ್ನಾಗಿ ಬಿಸಿಲು ಬಂದ್ಬಿಡುತ್ತೆ, ಸಡನ್ನಾಗಿ ಜೋರು ಮಳೆ ಬರ್ತಾ ಇದೆ. ಸೊ ಈ ಥರ ಆದಾಗ ಏನಾಗುತ್ತೆ ಅಂದರೆ ನಮ್ಮ ಹೆಲ್ತ್ಗೆ ಬೇಗ ಎಫೆಕ್ಟ್ ಆಗುತ್ತೆ. ಕೋಲ್ಡು, ಕೋಲ್ಡಿಂದ ಕೆಮ್ಮು, ಕೆಮ್ಮಿಂದ ತಲೆನೋವು, ಹಾಗೆ ಫೀವರು, ಹೈ ಫೀವರು. ನಂಗೆ ನಿನ್ನೆ ಹಾಗೆ ಆಗಿದೆ, ಹೈ ಫೀವರ್ ಆಗೋಗಿದ್ದು ಸಿಕ್ಕಾಪಟ್ಟೆ. ಸೊ ಇವತ್ತು ಅದೇ ಕತೆ. ಒಂದು 3 ಡೇಸ್ ಟ್ಯಾಬ್ಲೆಟ್ ತೊಗೊಳ್ಳೋವರೆಗೂ ಒಂಚೂರು ಕಷ್ಟ, ಆಮೇಲೆ ಸರಿ ಹೋಗುತ್ತೆ. ಸೊ ಇವಾಗ ಮೆಣಸಿನ ಸಾಂಬಾರು ಮತ್ತೆ ಮಾಡಿಸ್ಕೊಂಡಿದ್ದೆ, ಅದನ್ನೇ ತಿಂತೀನಿ. ನಾನು ಬೇರೆ ಏನೂ ಸಾಂಬಾರು ತಿನ್ನೋಕ್ಕಾಗ್ತಿಲ್ಲ. ಇಡ್ಲಿ ಬಿಟ್ಟರೆ ಮೆಣಸಿನ ಸಾಂಬಾರು, ಒಂದು ಸ್ವಲ್ಪ ರೈಸು ಇಷ್ಟೇ ತಿನ್ನೋಕ್ಕಾಗ್ತಿರೋದು ನನ್ನ ಕೈಲಿ. ನೋಡೋಣ ಗೈಸ್, ಎಷ್ಟೊತ್ತಿಗೆ ಬರ್ತಾರೋ ಏನೋ. ಬಂದಮೇಲೆ ಅವ್ರಿಗೆ ಎಜುಕೇಷನ್ ಬಗ್ಗೆನೂ ಹೇಳಿಸ್ಬೇಕು. ಅವ್ರು ಅವತ್ತು ಕಮೆಂಟ್ ಮಾಡಿದರು ಪಾಪ, ನಾನು ಕಮೆಂಟ್ಗೆ ರಿಪ್ಲೈ ಮಾಡಿದ್ದೆ ಹೇಳಿಸ್ತೀನಿ ಅಂತ. ಆಲ್ಮೋಸ್ಟು ಪ್ರಮೋದ್ ಫ್ಯಾಮಿಲಿ ಫುಲ್ಲೂ ಪ್ರಮೋದ್ಗೆ ಕಾಲ್ ಮಾಡಿ ಇದಾದಮೇಲೆ ಯಾವ್ದು ತೊಗೋಬೇಕು, ಯಾವ್ದು ತೊಗೊಂಡ್ರೆ ಬೆಸ್ಟ್ ಅಂತಲೇ ಎಲ್ಲರೂ ಕೇಳ್ತಾರೆ. ಸೊ ಇವ್ರ ಸಜೆಷನ್ ಮೇಲೇ ಸೇರಿಸ್ತಾರೆ, ಅಂದರೆ ಪ್ರಮೋದ್ ಫ್ಯಾಮಿಲಿಯವ್ರು ಮಾತ್ರ. ಸೊ ನಮ್ಮ ಫ್ಯಾಮಿಲಿ ಏನು ಅಷ್ಟೊಂದು ಓದೋರು, ರ್ಯಾಂಕ್ ಸ್ಟೂಡೆಂಟ್ ಅಂಥವ್ರು ಯಾರೂ ಇಲ್ಲ. ನಮ್ಮ ಫ್ಯಾಮಿಲಿ ಗಾರೆ ಫ್ಯಾಮಿಲಿ, ಗಾರೆ ಮಾಡ್ಕೋ, ಬಿಲ್ಡಿಂಗ್ ಕಾಂಟ್ರಾಕ್ಟ್ ಆಗು, ಅವ್ರದ್ದೇ ಓನ್ ಬಿಸ್ನೆಸ್ ಶುರು ಮಾಡ್ಕೋ, ಆ ಥರ ನಮ್ಮ ಫ್ಯಾಮಿಲಿ ಫುಲ್ಲು. ಇವ್ರ ಫ್ಯಾಮಿಲಿಯಲ್ಲಾದರೆ ಎಲ್ಲರೂ almost engineer, doctor, business mans ಆ ಥರನೇ ಜಾಸ್ತಿ. ಸೊ ಅವ್ರು ಬಂದಮೇಲೆ ಸಿಗ್ತೀನಿ ಗೈಸ್. ಇದು ನೆಕ್ಸ್ಟ್ ಡೇ ವ್ಲಾಗು. ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡೆ, ಬಟ್ ಆಮೇಲೆ ನನಗೆ ಪ್ರಮೋದ್ ಅವ್ರು ಹೋದ್ಮೇಲೆ ಆಗಲೇ ಇಲ್ಲ. ಅಪ್ಪುನ ಕರ್ಕೊಂಡು ಬಂದು ನಾನು ಈ ವಿಡಿಯೋ ಎಲ್ಲನೂ ಎಡಿಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ಪ್ರಮೋದ್ ಬಂದಮೇಲೆ ಅಟ್ಲೀಸ್ಟ್ ಲಾಸ್ಟಲ್ಲಿ ವಿಡಿಯೋನ ಎಂಡಾದರೂ ಮಾಡ್ತಾರಲ್ವ ಅನ್ನೋ ಇದಕ್ಕೋಸ್ಕರ ನಾನು ಇವಾಗಲೇ ಎಡಿಟ್ ಮಾಡ್ಕೊಳ್ತಾ ಇದ್ದೀನಿ. ಪ್ರಮೋದ್ ಅವರು ಮಳೆ ಬರ್ತಿತ್ತು ಆ್ಯಂಡ್ ಕಾರಲ್ಲೇ ಹೋಗ್ತಾರೆ ಅಂದ್ಕೊಂಡ್ರೆ ಕಾರ್ ಇವತ್ತು ಶೋರೂಮ್ ಅವ್ರು ಬಂದು ತೊಗೊಂಡೋಗಿ ಸನ್ ರೂಫ್ದು ರೆಡಿ ಮಾಡಿ ತಂದು ಕೊಡಬೇಕಿತ್ತು.
ಅದಕ್ಕೆ ಅವರು ಇವತ್ತು ಕಾರ್ನ ತೊಗೊಂಡು ಹೋಗ್ತಾ ಇಲ್ಲ. ಅವ್ರ ಫ್ರೆಂಡು ಮಳವಳ್ಳಿಯಿಂದ ಮತ್ತು ಇನ್ನೊಂದು ಯಾವುದೋ ನರಸೀಪುರದಿಂದ ಇಬ್ಬರೂ ಬರ್ತಾರೆ. ಅವರು ಕಾರಲ್ಲಿ ಬಂದಿದ್ದರು ಇವತ್ತು ಮಳೆ ಅಂದ್ಬಿಟ್ಟು. ಆ ಕಾರಲ್ಲೇ ಅಪ್ಪು ಡ್ರಾಪ್ ಮಾಡಿ ಇವರು ಆಫೀಸ್ಗೆ ಹೋಗ್ತಾ ಇದ್ದಾರೆ. ಆ ಕಡೆಯಿಂದ ಅವರೇ ಬಂದು ಡ್ರಾಪ್ ಮಾಡ್ತಾರೆ ಅಂದ್ಬಿಟ್ಟು ಹೋಗ್ತಾ ಇದ್ದಾರೆ. ಇವತ್ತು ಬೈಕ್ ತೊಗೊಂಡೋಗಿಲ್ಲ. ಇಲ್ಲ ಅಂದಿದ್ರೆ ನಾನು ನಮ್ಮ ಕಾರೇ ಕೊಟ್ಟು ಕಳಿಸ್ತಾ ಇದ್ದೆ. ಹೇಳ್ದೆ ನಾನು ತೊಗೊಂಡು ಹೋಗಿ ಅಂತ. ಬೇಡ, ಶೋರೂಮ್ ಅವ್ರು ಬರ್ತಾರೆ, ಆಲ್ರೆಡಿ ಕಾಲ್ ಮಾಡಿದರು, 11ಕ್ಕೆ ಬರ್ತಾರಂತೆ, ಜಸ್ಟ್ ಕೀ ಕೊಟ್ಟು ಕಳಿಸು ಅಷ್ಟೇ, ಅವರೇ ತಂದು ಪಾರ್ಕ್ ಮಾಡಿ ಹೋಗ್ತಾರೆ ಅಂದರು. ಸೊ ಇವ್ರು ಹೋಗಿ ಒಂದು ಅರ್ಧ ಗಂಟೆಗೇ ಶೋರೂಮಿಂದ ಬಂದರು. ಶ್ರೇಯಸ್ ಮತ್ತು ಇನ್ನೊಬ್ಬರು ಕರ್ಕೊಬಂದಿದ್ರು. ಶ್ರೇಯಸ್ ಅವರು ಆ ಕಾರಲ್ಲಿ ಹೋಗ್ತಾ ಇದ್ದಾರೆ, ನಮ್ಮ ಕಾರ್ ಬೇರೆಯವ್ರು ತೊಗೊಂಡು ಹೋಗ್ತಾ ಇದ್ದಾರೆ.
ಹಾಯ್, ನನ್ನ ವೈಫಿಗೆ ಹುಷಾರಿಲ್ಲ, ಸೊ ಹಂಗಾಗಿ ಅವಳು ರೆಸ್ಟ್ ಮಾಡ್ತಿದ್ದಾಳೆ. ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಒಂದು ಮೆಸೇಜ್ ಬರುತ್ತೆ ನಮಗೆ ಶಿಲ್ಪಾ ಹರೀಶ್ ಅವ್ರ ಕಡೆಯಿಂದ. ಅವರು ಒಂದು ಇನ್ಫಾರ್ಮೇಷನ್ ತಿಳಿಸ್ಕೊಡೋದಕ್ಕೆ ಹೇಳಿದ್ದಾರೆ ಎಜುಕೇಷನ್ ಬಗ್ಗೆ. ಸೆಕೆಂಡ್ PU ಆದಮೇಲೆ ಯಾವ ಕಾಂಬಿನೇಷನ್ ತೊಗೊಂಡ್ರೆ ನೆಕ್ಸ್ಟ್ ಏನು ಮಾಡಬೇಕು ಅಂತ. ಸೊ ಅವರು ಅವ್ರ ಮಗಳನ್ನ ಇಂಜಿನಿಯರಿಂಗ್ ಸೇರಿಸಿ, ಅವ್ರದ್ದು ಮೆಸೇಜ್ ನಂಗೆ ಅಷ್ಟು ಕರೆಕ್ಟಾಗಿ ಕ್ಲಿಯರಾಗಿ ಅರ್ಥ ಆಗಿಲ್ಲ. ನನಗೆ ಎಷ್ಟು ಅರ್ಥ ಆಗಿದೆಯೋ ಅದನ್ನು ಹೇಳ್ತೀನಿ ನಾನು. ಬಟ್ ಅವರು ಇನ್ನೊಂದ್ಸಲ ಬೇಕಾದ್ರೆ ಕ್ಲಿಯರಾಗಿ ಮೆಸೇಜ್ ಮಾಡಿದ್ರೆ ಇನ್ನೂ ಕರೆಕ್ಟಾಗಿ ಡೀಟೇಲ್ಸ್ ಕೊಡ್ತೀನಿ. ಸೆಕೆಂಡ್ PU ಆಗಿದೆ, ಅವ್ರ ಮಗಳನ್ನ ಇಂಜಿನಿಯರಿಂಗ್ ಸೇರಿಸಿದ್ದಾರೆ. ಬಟ್ ಇವಾಗ ಇಂಜಿನಿಯರಿಂಗ್ ಬದಲು ಬೇರೆ ಯಾವ್ದಾರು ಮಾಡಿಸ್ಬೇಕಿತ್ತು ಅಂತ ಅವ್ರಿಗೆ ಅನ್ನಿಸ್ತಿದೆಯಂತೆ. ಯಾಕಂದರೆ ಎಲ್ಲರೂ ತುಂಬ ಹೇಳ್ತಿದ್ದಾರೆ ಇಂಜಿನಿಯರಿಂಗ್ಗೆ ವ್ಯಾಲ್ಯೂ ಇಲ್ಲ ಅಂತ, ಅಕ್ಕಪಕ್ಕ ಹೇಳ್ತಾ ಇದ್ದಾರೆ ನಮಗೆ ಅಂತ ಕಳಿಸಿದ್ದಾರೆ ನಮಗೆ. ಬಟ್ ಇಂಜಿನಿಯರಿಂಗ್ಗೆ ವ್ಯಾಲ್ಯೂ ಇಲ್ಲ ಅಂತ ಯಾರು ಹೇಳಿದ್ರು ನಿಮಗೆ? ಸೊ ಇವತ್ತು ಇಂಜಿನಿಯರಿಂಗ್ಗೆ ಫಸ್ಟ್ ಎಷ್ಟು ವ್ಯಾಲ್ಯೂ ಇತ್ತು ಅದಕ್ಕಿಂತ ಜಾಸ್ತಿನೇ ವ್ಯಾಲ್ಯೂ ಇದೆ. ಯಾಕಂದರೆ ನಾನು ಪ್ರತಿದಿನ ಇಂಟರ್ವ್ಯೂಸು ಅದು ಇದು ಎಲ್ಲ ನಾನು ಇಂಜಿನಿಯರಿಂಗ್ ಬ್ಯಾಕ್ಗ್ರೌಂಡ್ ಅವ್ರಿಗೆ ತಗೋತಾ ಇರ್ತೀನಿ. ಸೊ ಇಂಜಿನಿಯರ್ಸ್ ಬಂದು ಈಗ ನಮ್ಮ ಇದರಲ್ಲಿ ತುಂಬ ತುಂಬ ಜಾಸ್ತಿನೇ ಆಗ್ತಾ ಇದ್ದಾರೆ. ಅದರಲ್ಲೂ ನೀವು EC, mechanical, CS, IS ಇದೆಲ್ಲ ನಿಮಗೆ ಚೆನ್ನಾಗಿರೋ ಕೋರ್ಸ್ಗಳೇ. ಸೊ ECನೂ ಮಾಡ್ಬೋದು. EC ಮಾಡಿದ್ರೆ ನಿಮಗೆ ಬೋತ್ IS ಮತ್ತು ಯಾವುದು CS IS combination ಯಾವುದು ಐದರ್ ಸಾಫ್ಟ್ವೇರ್ಗಾದ್ರು ಹೋಗ್ಬೋದು, ಇಲ್ಲ ಅಂತಂದರೆ ನೀವು ಕೋರ್ಗಾರು ಹೋಗ್ಬೋದು. ಸೊ ಆ ಥರನೂ ಇರುತ್ತೆ ನಿಮಗೆ. ಇಂಜಿನಿಯರಿಂಗ್ಗೆ ತುಂಬ ವ್ಯಾಲ್ಯೂ ಇದೆ. ಯಾಕಂದರೆ ನಾನೇ ಹೇಳ್ತೀನಿ ಪರ್ಸ್ನಲಾಗಿ, ನಾನು ಇಂಜಿನಿಯರಿಂಗ್ ಮಾಡಿರೋದು ECಲಿ. ಸೊ ಹಾಗಾಗಿ ನಾನು ಇವಾಗ ಒಬ್ಬ ಮ್ಯಾನೇಜರ್ ಆಗಿ ಒಂದು ಕಂಪನೀಲಿ ವರ್ಕ್ ಮಾಡ್ತಾ ಇದ್ದೀನಲ್ವ. ಸೊ ಹಂಗಾಗಿ ಬಂದು ಇಂಜಿನಿಯರಿಂಗ್ಗೆ ಈಗ ತುಂಬಾ ಬೆಲೆ ಇದೆ. ಈ ವಿಡಿಯೋ ನಿಮಗೆ ತಲುಪಿದೆ ಅಂತ ಅನ್ಕೋತೀನಿ. ಈ ವಿಷಯನೂ ನಿಮಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೋತೀನಿ. ಇಂಜಿನಿಯರಿಂಗ್ ಒಳ್ಳೆ ಕೋರ್ಸೇನೆ ನಿಮಗೆ, ನಿಮ್ಮ ಮಗಳಿಗೆ ಒಳ್ಳೆ ಕೋರ್ಸೇ ಕೊಡ್ಸಿದ್ದೀರಾ. ಅವ್ರದ್ದು ಮುಂದೆ ಫ್ಯೂಚರು ಚೆನ್ನಾಗಿರುತ್ತೆ ನನ್ನ ಪ್ರಕಾರ. ಅವ್ರು ಇಂಜಿನಿಯರಿಂಗ್ ಮಾಡಿದ್ದಾರೆ, ಇಂಜಿನಿಯರಿಂಗ್ ಫುಲ್ ಪಾಸ್ಡ್ ಔಟ್ ಆಗಿದ್ದಾರೆ ಅಂತಂದರೆ ಪಕ್ಕ ಅವ್ರ ಕೆರಿಯರ್ ಸೆಟ್ಲ್ ಆಗೇ ಆಗುತ್ತೆ. ನನ್ನ ಎಕ್ಸ್ಪೀರಿಯನ್ಸಲ್ಲಿ ನಾನು ಹೇಳ್ತಾ ಇರೋದು. ಸೊ I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ನಾನು ನನ್ನ ವೈಫ್ಗೆ ಇನ್ನೂ ಟ್ಯಾಬ್ಲೆಟ್ ಕೊಟ್ಟು ನಾವಿನ್ನೂ ಊಟ ಮಾಡಿ ಮಲ್ಕೋಬೇಕು. So good night, bye.
Bye.